Tatvam ಹಿ ಸಮಾಂ ರಕ್ಷತು ಕೇಶವ. ತಾಪತ್ರಯೇಣ ಸಂತಪ್ತಂ ಯತೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಆರ್ತಾ ವಿಷಣ್ಣಾ ಶಿಥಿಲಾಶ್ಚ ಭೀತಾಃ ಘೋರೇಷು ಚ ವ್ಯಾಧಿಷು ವರ್ತಮಾನಾಃ ಸಂಕೀರ್ತ್ಯ ನಾರಾಯಣ ಶಬ್ದಮಾತ್ರಂ ವಿಮುಕ್ತ ದುಃಖ ಸುಖಿನೋ ಭವಂತಿ. ಕೃಷ್ಣಾಮೃತ ಮಹಾರ್ಣವದ ಈ ಮಾತು ಅತ್ಯಂತ ಪ್ರಸಿದ್ಧವಾದದ್ದು ಲೋಕದಲ್ಲಿ. ಪುರಾಣದ ಮಾತಿದು. ವಿಷ್ಣು ಸಹಸ್ರನಾಮದ ಪಾರಾಯಣದ ಮಧ್ಯದಲ್ಲಿ ಇದನ್ನ ಹೇಳುವುದಿದೆ ಎಲ್ಲರೂ ಕೂಡ. ಆದರೆ ಅದರ ಸ್ವಾರಸ್ಯ ಆಚಾರ್ಯರು ಬಹಳ ವಿಶಿಷ್ಟವಾದ ರೀತಿಯಲ್ಲಿ ಇದನ್ನು ಉಲ್ಲೇಖ ಮಾಡಿ ಕೊಟ್ಟಿದ್ದಾರೆ. ಆ ಎಷ್ಟೋ ಅಪರೂಪದ ವಿಷಯಗಳನ್ನ ಈ ಪದ್ಯದ ಮೂಲಕ ಆಚಾರ್ಯರು ನಿರೂಪಣೆ ಮಾಡಿದ್ದಾರೆ, ಅದರ ಮಹತ್ವವನ್ನ ಹೇಳುವ ದೃಷ್ಟಿಯಿಂದ. ಆರ್ತಾಹ ವಿಷಣ್ಣಾಹ ಶಿಥಿಲಾಹ ಭೀತಾಹ ಘೋರೇಷು ಚ ವ್ಯಾಧಿಷು ವರ್ತಮಾನಾಹ ಸಂಕೀರ್ತ್ಯ ನಾರಾಯಣ ಶಬ್ದ ಮಾತ್ರಂ ವಿಮುಕ್ತ ದುಃಖ ಸುಖಿನೋ ಭವ. ಇಲ್ಲಿ ನಮ್ಮ ಎಲ್ಲರ ಉಲ್ಲೇಖವೂ ಇದೆ, ಎಲ್ಲರನ್ನ ಅಡ್ರೆಸ್ ಮಾಡಿದ್ದಾರೆ. ಆರ್ತಾಹ ಅಂದ್ರೆ ಯಾವುದಾದ್ರೂ ರೋಗದಿಂದ ಒದ್ದಾಡ್ತಾ ಇರುವವರು. ವಿಷಣ್ಣಾಹ ಅಂದ್ರೆ ಅವರ ಮನಸ್ಸಿಗೆ ತುಂಬ ಕಿರಿಕಿರಿಯಾಗಿ ಒದ್ದಾಟ ಪಡ್ತಾ ಇರುವಂತಹ ಸ್ಥಿತಿಯಲ್ಲಿರುವವರು. ವಿಷಣ್ಣಾಹ ಅಂದ್ರೆ ಯಾಕೋ ತುಂಬಾ ವಿಷಣ್ಣನಾಗಿದ್ದಾನೆ, ಮನಸ್ಸು ತುಂಬಾ ಜರ್ಜರಿತಾಗಿಬಿಟ್ಟಿದೆ, ಪೆಟ್ಟುಗಳ ಮೇಲೆ ಪೆಟ್ಟು, ಜೀವನದಲ್ಲಿ ಅನುಭವಿಸಬಾರದ ರೀತಿಯ ಎಲ್ಲಾ ತರದ ಆಕ್ರೋಶಗಳನ್ನು ತನ್ನ ಮೇಲೆ ಬೀಳುವಂತೆ ಮಾಡ್ಕೊಂಡ್ಬಿಟ್ಟಿದ್ದಾನೆ ಅನ್ನುವ ಸ್ಥಿತಿಯಲ್ಲಿದ್ದಂತಹ ವ್ಯಕ್ತಿ ವಿಷಣ್ಣಾಹ. ಶಿಥಿಲಾಹ, ಶಿಥಿಲಾಹ ಅನ್ನೋದು ಒಂದು ರೀತಿ ಆ ಏನ್ ಮಾಡಿದ್ರು ಮನಸ್ಸಿನಲ್ಲಿ ಧೈರ್ಯ ಬರದೆ ಎಲ್ಲ ಕೆಲಸಗಳು ಸೋಲಿನ ಹಿಂದೆಯೇ, ಸೋಲಿನ ಜೊತೆಗೇನೆ ಮುಕ್ತಾಯ ಆಗುತ್ತೆ. ಶಿಥಿಲಾಹ ಅಂದ್ರೆ ಆ ಇದ್ದ ಕಾನ್ಫಿಡೆನ್ಸ್ ಹೊರಟು ಹೋಗ್ತಾ ಬರುದು. ಭೀತಾಹ ಇನ್ನು ನಮ್ಗಿಂತ ಬಲಿಷ್ಠರಿಂದಾಗಿ ಅಥವಾ ನಮ್ಮ ಅಸಾಮರ್ಥ್ಯದಿಂದಾಗಿ, ದೌರ್ಬಲ್ಯದಿಂದಾಗಿ ಉಂಟಾದ ಅವ್ಯವಸ್ಥೆ. ಭೀತಾಹ ಘೋರೇಶು ಘೋರೇಶು ಚ ವ್ಯಾಧಿಷು ವರ್ತಮಾನ. ಇನ್ನು ಕೆಲವೊಂದ್ ಸರ್ತಿ ಮಹಾರೋಗ, ಕ್ಯಾನ್ಸರೋ ಅಥವಾ ಗ್ಯಾಂಗ್ರೀನು ಏನೋ ಜೀವನದಲ್ಲಿ ಅದು ಪರಿಹಾರ ಆಗುದೇ ಇಲ್ಲ, ದೊಡ್ಡ ಮಟ್ಟದ ಆಕ್ಸಿಡೆಂಟ್ ಆಗಿ ಎಲ್ಲ ಇಂದ್ರಿಯಗಳು ಆ ಜರ್ಜರಿತಗೊಂಡಿದೆ ಅನ್ನೋ ಸ್ಥಿತಿಯಲ್ಲಿ ಘೋರೇಶು ಚ ವ್ಯಾಧಿಷು ವರ್ತಮಾನ. ಆ ಶಬ್ದವನ್ನು ಅವ್ರು ಬಳಸಿದ್ರ ಹಿನ್ನೆಲೆಯನ್ನು ನಾವು ಗಮನಿಸಬೇಕು. ಇದು ಫೈನಲ್ ಸ್ಟೇಜ್, ಇನ್ ಜೀವನಕ್ಕೆ ಅರ್ಥವೇ ಇಲ್ಲ ಅಂತ ಕೈ ಚೆಲ್ಲಿ ಕೂಡುವಂತಹ ಸಮಯ. ಇಂಥ ಸಮಯದಲ್ಲೂ ಕೂಡ ಆರ್ತಾಹ ವಿಷಣ್ಣಾಹ ಭೀತಾಹ ಘೋರೇಶು ಚ ವ್ಯಾಧಿಷು ವರ್ತಮಾನಾಹ. ನಮಗಿದೆಲ್ಲ ಹೇಳುವಾಗ ಸುಮ್ಮನೆ ಶ್ಲೋಕದಲ್ಲಿ ತುಂಬಿಸ್ಲಿಕ್ಕೆ ಒಂದಿಷ್ಟು ಶಬ್ದ ಹಾಕಿದ್ದಾರೆ ಅಂತ ಅನ್ನಿಸ್ಬಹುದು, ಸಹಜವಾಗಿ ಹಾಗೆ ಕಾಣುತ್ತೆ. ಆದ್ರೆ ಅವರು ಬಹಳ ಗಂಭೀರವಾಗಿ ಈ ವಿಷಯವನ್ನು ಹೇಳ್ತಾ ಇದ್ದಾರೆ. ಮತ್ತೆ ಅಂತಹ ಸಮಸ್ಯೆಯಿಂದ ಪಾರಾದ ಉಲ್ಲೇಖಗಳನ್ನು ಕೂಡ ನಾವು ಸ್ವಲ್ಪ ಗಮನಿಸಿ ನೋಡಿದ್ರೆ ಸಿಗುವಂಥದ್ದೇ, ಅಸಾಧ್ಯವಾದದ್ದೇನಲ್ಲ. ಇಂಥ ಎಲ್ಲಾ ಸಮಸ್ಯೆಗಳಿಂದಲೂ ಕೂಡ ಪಾರಾಗಬೇಕು ಅನ್ನುವ ಬಯಕೆ ಯಾರಿಗಾದ್ರೂ ಇದ್ರೆ, ಆರ್ತರಿರ್ಲಿ, ವಿಷಣ್ಣರಿರ್ಲಿ, ಶಿಥಿಲರಿರ್ಲಿ, ಭೀತರಿ ಆಡ್ತಾ ವರ್ತಮಾನ, ಈಗ ಪ್ರಸಕ್ತ ಆ ದುಃಖದಲ್ಲೇ ಇದ್ದಾರೆ. ವರ್ತಮಾನ ಸಂಕೀರ್ತ್ಯ, ವರ್ತಮಾನ ಅಂದ್ರೆ ಇರುವವರು ಅಂತ ಅರ್ಥ. ವರ್ತಮಾನ ಅಂದ್ರೆ ನಮ್ಗೆ ಒಂದು ಕನ್ನಡದಲ್ಲಿ ಆ ಶಬ್ದ ಅರ್ಥ ಇದೆ. ವರ್ತಮಾನ ಅಂದ್ರೆ ಸುದ್ದಿ ಅಂತ, ವರ್ತಮಾನ ಪತ್ರಿಕೆ ಅಂತೆಲ್ಲ ನಾವು ಓದಿ, ಓ ವರ್ತಮಾನ ಅಂದ್ರೆ ಅವ್ರ ವರ್ತಮಾನ ಏನು ಅಂದ್ರೆ ಅವ್ರು ಹೇಗಿದ್ದಾರೆ ಅಂತ ಪ್ರಶ್ನೆ ಅದು. ವರ್ತಮಾನ ಅಂದ್ರೆ ಅವರ ಇರುವಿಕೆ ಏನು, ಏನ್ ಸ್ಟೇಜ್ ಅಲ್ಲಿ ಇದ್ದಾರೆ, ಯಾವ ಸ್ಥಿತಿಯಲ್ಲಿದ್ದಾರೆ ಅನ್ನೋದನ್ನು ಕೇಳಲಿಕ್ಕೆ ವರ್ತಮಾನ ಅನ್ನೋ ಶಬ್ದ ಬಳಸ್ತೇವೆ. ವರ್ತಮಾನ ಅನ್ನೋದು ಪ್ರೆಸೆಂಟ್, ಈಗ ವ್ಯಾಧಿಯಲ್ಲಿ ಒದ್ದಾಡುತ್ತಾ ಇದ್ದಾರೆ, ಇರುವುದು ಅಂತ ಅರ್ಥ. ವರ್ತತೆ ಅನ್ನುವ ಧಾತುವಿನ ಶಾನಚ್ ಪ್ರತ್ಯಯಾಂತವಾದ ಶಬ್ದ ಅದು. ವರ್ತಮಾನ ನಾರಾಯಣ ಶಬ್ದ ಮಾತ್ರಂ ಸಂಕೀರ್ತ್ಯ. ಹಿಂದೆ ನಾರಾಯಣ ಶಬ್ದವನ್ನ ನರಕದ ದರ್ಶನಕ್ಕಾಗಿ ಬಂದ, ಬೇಡ ಅಂತ ತಳ್ಳಿದ್ರು ಇಲ್ಲಿಗೆ ಬರ್ತಿರಲ್ಲ ಅಂತ ಬೈದು ಯಮ ಹೇಳಿದ ಮಾತು ನಾರಾಯಣ ಶಬ್ದದ ಮಹತ್ವ.
ಈಗ ಹೇಳ್ತಾ ಇದ್ದಾರೆ, ನಾರಾಯಣ ಶಬ್ದ ಮಾತ್ರಂ ಸಂಕೀರ್ತ್ಯ ವಿಮುಕ್ತ ದುಃಖಾಹ ಸುಖಿನೋ ಭವಂತಿ. ವಿಮುಕ್ತ ದುಃಖಾಹ, ದುಃಖಗಳನ್ನ ಒಂದು ಯಾವಾಗ್ಲೂ ನೆನ್ಪಿಟ್ಕೊಳ್ಬೇಕಾದ್ದೇನು ಅಂದ್ರೆ, ಕೆಲವರಿಗೊಂದು ಭ್ರಮೆ ಇದೆ, ದೇವರ ಪ್ರಾರ್ಥನೆ ಮಾಡಿದ ತಕ್ಷಣ ಎಲ್ಲ ಸರಿಯಾಗಿ ನಾವು ಸುಖವಾಗಿದ್ದು ಬಿಡ್ತೇವೆ ಅಂತ, ಅಂದ್ರೆ ಸಮಸ್ಯೆ ಕೂಡ್ಲೆ ಸಾಲ್ವ್ ಆಗ್ಬಿಡುತ್ತೆ ಅಂತ. ಅಥವಾ ದೇವರ ಸಂಕೀರ್ತನೆ ಮಾಡುವವನಿಗೆ ಕಷ್ಟನೇ ಬರಲ್ಲ, ಅವನಿಗೆ ಕಷ್ಟ ಬರಬಾರ್ದು ಅಂತ ನಾವೇ ಒಂದು ಡಿಕ್ಲರೇಷನ್ ಕೊಟ್ಟು ಅಕಸ್ಮಾತ್ ಆ ನಿಯಮಕ್ಕೆ ಏನಾದ್ರೂ ಭಂಗ ಬಂತು ಅಂದ್ರೆ ದೇವರೊಂಥರ ಎ ಟಿ ಎಂ ಕಾರ್ಡ್ ಇದ್ದಾಗ ಗೀಚಿದ ತಕ್ಷಣ ದುಡ್ಡು ಬರಬೇಕು, ಹಾಗೆ ದೇವರ ನೆನಪಿಸಿದ ತಕ್ಷಣ ಸಮಸ್ಯೆ ಕೂಡಲೇ ಸಾಲ್ವ್ ಆಗ್ಬಿಡ್ಬೇಕು ಅಂತ. ಹಾಗಿಲ್ಲ ಪರಿಸ್ಥಿತಿ. ಅದು ಅದು ವರ್ತಮಾನವೇ ಅಲ್ಲ, ಅಥವಾ ಅದು ಸಹಜ ಸ್ಥಿತಿಯೇ ಅಲ್ಲ. ಕಷ್ಟ ಸುಖ ಅಂತ ಅನ್ನೋದು ಮನುಷ್ಯನಿಗೆ ಅದು ಒಂದು ಚಕ್ರ ಇದ್ದ ಹಾಗೆ, ಒಂದು ತೆರೆಗಳಿದ್ದ ಹಾಗೆ. ಸಮುದ್ರದಲ್ಲಿ ಆ ತೆರೆಗಳು ಬರುವುದನ್ನ ನಿಲ್ಲಿಸ್ಬಿಡ್ತೇನೆ ಅಂತ ಯಾರಾದ್ರೂ ಪ್ರಯತ್ನ ಮಾಡ್ಲಿಕ್ಕಾಗತ್ತಾ? ಜೀವನ ಅಂದ್ಮೇಲೆ ಕಷ್ಟ ಸುಖಗಳು ಒಂದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಬರ್ತಾನೆ ಇರುತ್ತೆ. ಮತ್ತೆ ಏನು ಅಂದ್ರೆ, ಬಂದ್ರೂ ಅದನ್ನ ನಮ್ಮ ಕೆಲಸಗಳಿಗೆ ಅದು ತೊಂದರೆ ಆಗ್ಬಾರ್ದು, ನಮ್ಮ ಕೆಲಸಗಳನ್ನ ಅದು ಮುಳುಗಿಸಿ ಬಿಡಬಾರ್ದು. ಆ ತೆರೆಗಳು ಎದೆ ಕೊಟ್ಟು ಮುಂದೆ ಸಾಗುವ ಹಾಗೆ ಧೈರ್ಯದಿಂದ ಅದನ್ನು ಎದುರಿಸಿ, ಬಂದದ್ದೆಲ್ಲ ಬರಲಿ ಗೋವಿಂದನ ದಯೆಯೊಂದಿರಲಿ ಅನ್ನುವ ಧೈರ್ಯವನ್ನ ತುಂಬುವ ಕೆಲಸ ಭಗವನ್ ನಾಮಸ್ಮರಣೆಯಿಂದ ಆಗುವುದೇನು ಅಂದ್ರೆ, ಏನಾದೀತು ಹೆಚ್ಚು ಅಂದ್ರೆ ಆಗ್ಲಿ, ಅದಾಗ್ಬೇಕಾದ್ ಅದಾಗುತ್ತೆ, ನಾನು ಅದನ್ನು ಎದುರಿಸ್ಬೇಕಾದ್ದನ್ನು ಎದುರಿಸ್ತೇನೆ. ಅದರಿಂದ ಆಗಬಹುದು. ನಾವು ಎಷ್ಟು ಮನಸ್ಸಿನಿಂದ ದುರ್ಬಲ ಆಗ್ತೀವೋ ಅಷ್ಟು ಅದು ನಮ್ಮನ್ನ ಆಟ ಆಡಿಸುತ್ತೆ. ಅವನ ಶಕ್ತಿ ನನಗಿದೆ, ಇದು ಬಂದ್ರೆ ಬಂದು ಹೋಗುವಂತದ್ದದು, ನಿಲ್ಲುವಂತದ್ದಲ್ಲ. ನಾನು ಸ್ಥಿರ, ನನಗೆ ಬಂದ ರೋಗ ಅಸ್ಥಿರ, ನಾನು ಸ್ಥಿರ, ನನಗೆ ಈಗ ಮಾನಸಿಕವಾಗಿ ಉಂಟಾದ ಕ್ಲೇಶ ಅಸ್ಥಿರ, ನಾನು ಸ್ಥಿರ, ನನಗೆ ಉಂಟಾಗುವ ಭಯ ಅಸ್ಥಿರ, ನಾನು ಸ್ಥಿರ, ನನಗೆ ಬರಬಹುದಾದ ಶೈಥಿಲ್ಯ ಅನ್ನೋದು ಅಸ್ಥಿರ ಅನ್ನೋದು ಅದು ಪಾಸ್ ಆಗತ್ತದು. ಆ ಪಾಸ್ ಆಗುವ ತನಕ ನಾವು ಮುರಿಯದೆ ನಿಲ್ಬೇಕು, ಸೆಡೆ ಸೆಟೆದುಕೊಳ್ಳದೆ, ಒದ್ದಾಡದೆ, ಮುರಿದು ಹೋಗದೆ, ಬೇರ್ ಕಳಚಿಕೊಳ್ಳದೆ ಗಟ್ಟಿಯಾಗಿ ನಿಲ್ಬೇಕು ಅನ್ನುವುದಕ್ಕೆ ಇದು ಆಧಾರ. ಭಗವಂತನ ನಾಮಸ್ಮರಣೆಯಿಂದ ನಮಗೆ ಏನಾಗತ್ತೆ ಅಂದ್ರೆ, ಊರುಗೋಲಿದ್ದ ಹಾಗೆ ಬೀಳದಂತೆ ನಮ್ಮನ್ನು ತಡೆಯುತ್ತೆ. ಅದು ಬಂದು ಹೋಗ್ತಾ ಇರ್ತದೆ, ಅದು ಪಾಸ್ ಆಗ್ಬಿಡುತ್ತೆ. ಅದೊಂದು ಪ್ರವಾಹ ಅಥವಾ ಅದೊಂದು ತೆರೆ, ಅದು ಹೀಗ್ ಬರುತ್ತೆ, ತನ್ನ ಕೆಲಸ ಮಾಡಿ ವಾಪಸ್ ಹೋಗ್ಬಿಡುತ್ತೆ. ಯಾಕಂದ್ರೆ ಅದು ನಾವು ಮಾಡಿದ ಕರ್ಮ ಅನುಭವಿಸ್ಲಿಕ್ಕಿರುದು. ಬರದ ಹಾಗೆ ಸಮುದ್ರದ ತೆರೆಯನ್ನು ತಡಿಲಿಕ್ಕಾಗತ್ತಾ? ತಡಿಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ರೆ ಅದು ನಮ್ಮ ಮೇಲೆ ಏನು ಎಫೆಕ್ಟ್ ಮಾಡದ ಹಾಗೆ ಧೈರ್ಯವಾಗಿ ನಿಂತಾಗ ಅದು ಬಡ್ದು ಹೋಗ್ಬಿಡುತ್ತೆ, ಖುಷಿ ಆಗುತ್ತೆ. ಓ, ಆಗ ಯಾವಾಗ ನಾವು ಎದೆ ಕೊಟ್ಟು ನಿಲ್ತೇವೆ ಆ ತೆರೆ ಬಡಿತ ಅನ್ನೋದೊಂದು ಖುಷಿ. ಯಾವಾಗ ನಾವು ರೆಡಿ ಇರುದಿಲ್ಲ ಆಗ ಕಣ್ಣು ಮೂಗು ಬಾಯಿಗೆಲ್ಲ ಉಪ್ಪು ನೀರು ಮರಳು ಎಲ್ಲ ಸೇರಿ ಒಂಥರ ಒದ್ದಾಟ, ಅಯ್ಯೋ ಇನ್ ಸಮುದ್ರದ ಹತ್ತಿರನೇ ಹೋಗುದು ಬೇಡ ಅಂತ ಅನ್ಸುತ್ತೆ.
ಹಾಗೆಯೇ ನಾರಾಯಣ ಶಬ್ದ ಮಾತ್ರ ಸಂಕೀರ್ತ್ಯ, ಒಂದೇನು ಅಂದ್ರೆ ಸಮರ್ಪಣೆಯ ರೂಪದಲ್ಲಿ ಭಗವಂತ ನಿನಗೆ ನನ್ನನ್ನು ಕೊಟ್ಕೊಂಡ್ ಬಿಟ್ಟಿದ್ದೇನೆ, ಉಳಿಸ್ತೀಯೋ ಕಳಿಸ್ತೀಯೋ ಬೆಳೆಸ್ತೀಯೋ ಅಳಿಸ್ತೀಯೋ ಗೊತ್ತಿಲ್ಲ, ಅದ್ ನಿನ್ ಕೆಲಸ, ನಾನಂತೂ ನಿನ್ನ ಕೈಗೆ ನನ್ನನ್ನು ಕೊಟ್ಕೊಂಡಿದ್ದೇನೆ. ಕೆಲವೊಮ್ಮೆ ನಾವು ಹೇಳುದಿಲ್ವಾ, ಯಾರಾದ್ರೂ ಅಧ್ಯಾಪಕರ ಹೈಗೆ ಕೈಗೆ ಕೊಡುವಾಗ ಮಕ್ಕಳ ಹತ್ರ ಮಕ್ಕಳನ್ನು ಹೇಳುವಾಗ, ನಿಮ್ಮ ಹತ್ರ ಬಿಟ್ಟಿದ್ದೇನೆ ಸ್ವಾಮಿ, ಇವನನ್ನ ಉದ್ಧಾರ ಮಾಡೋ ಜವಾಬ್ದಾರಿ ನಿಮ್ದು ಅಂತ ನಾವು ಎಷ್ಟು ಅವರ ಮೇಲೆ ನಂಬಿಕೆಯಿಂದ ವಿಶ್ವಾಸದಿಂದ ಅವ್ರೇನ್ ಮಾಡಿದ್ರು ಒಳ್ಳೇದೇ ಮಾಡ್ತಾರೆ ಮಗುವಿಗೆ ಅನ್ನುವ ಧೈರ್ಯದಿಂದ ನಾವು ಹೇಗೆ ಒಪ್ಪಿಸ್ತೇವೋ ಆ ತರ ನಮ್ಮ ಮನಸ್ಸನ್ನ, ನಮ್ಮ ಮನಸ್ಥಿತಿಯನ್ನ ಅವನಿಗೆ ಪೂರ್ಣವಾಗಿ ಕೊಟ್ಟುಕೊಳ್ಬೇಕಾದದ್ದು ಮುಖ್ಯ ಅಂತ. ಹಾಗಾಗಿ ಆರ್ತಾಹ ವಿಷಣ್ಣಾಹ ಶಿಥಿಲಾಹ ಭೀತಾಹ ಘೋರೇಶು ಚ ವ್ಯಾಧಿಷು ವರ್ತಮಾನಾಹ, ಎಂಥ ಮನಸ್ಥಿತಿಯಲ್ಲಿ, ಎಂಥ ದೈಹಿಕವಾದ ರೋಗ, ಮಾನಸಿಕವಾದ ಹಿನ್ನಡೆ, ಅಥವಾ ಮಾನಸಿಕವಾಗಿ ಗಟ್ಟಿ ಇದ್ರು ಕೂಡ ಮತ್ತೆ ಮತ್ತೆ ಸೋಲೆ ಬಂದಾಗ ಕ- ಮನಸ್ಸು ಹಾಗೆ ಮುದುಡಿ ಬಿಡುತ್ತೆ, ಮುಂದೆ ಹೋಗ್ಲಿಕ್ಕೆ ಧೈರ್ಯ ಬರುದಿಲ್ಲ, ಭೀತಾಹ. ಇನ್ನು ಕೆಲವೊಂದ್ ಸರ್ತಿ ಯಾವುದೋ ಪ್ರಾರಬ್ಧ ವಶದಿಂದ ಮಹಾರೋಗದಿಂದ ದೇಹ ನಿರಂತರ ಜರ್ಜರಿತ ಆಗ್ತಾನೆ ಇರುತ್ತೆ. ಒಂದು ಒಂದು ಮುಗಿಯಿತು ಅನ್ನೋಷ್ಟ್ರಲ್ಲಿ ಇನ್ನೊಂದು ಬರುತ್ತೆ, ಅದು ಮುಗಿಯಿತು ಅನ್ನೋಷ್ಟ್ರಲ್ಲಿ ಮತ್ತೊಂದು ಕಾಡುತ್ತೆ. ಒಟ್ಟು ಜೀವನ ಪೂರ್ತಿ ಹೀಗೇನಾ, ನಾನ್ ಬರೀ ದುಃಖ ಅನುಭವಿಸ್ಲಿಕ್ಕೆ ಬಂದದ್ದ ಅಂತ ಅನ್ನಿಸುವ ಸ್ಥಿತಿಗಳು ನಮ್ಮನ್ನ ನಿರಂತರ ಎಲ್ಲರನ್ನೂ ಕಾಡುವಂತದ್ದೇ. ಇದು ಯಾರೋ ಒಬ್ರಿಗಿಬ್ರಿಗೆ ಇರುವಂತದ್ದಲ್ಲ, ಎಲ್ರಿಗೂ ಏನು ಅಂದ್ರೆ ಬೇರೆಯವರು ಸುಖವಾಗಿದ್ದಾರೆ ಅಂತ, ನಾವು ಮಾತ್ರ ಕಷ್ಟದಲ್ಲಿದ್ದೇವೆ, ಬೇರೆಯವರೆಲ್ಲ ಎಷ್ಟು ಆನಂದವಾಗಿದ್ದಾರೆ ಅಂತ. ನಾವು ಕೂಡ ಆನಂದ ಅಂತ ಬರುವಾಗ ಸೆಲ್ಫಿ ಬಂದ ತಕ್ಷಣ ಮುಖದಲ್ಲಿ ಒಂದು ನಗು ಬರುತ್ತೆ. ಅದನ್ನ ಅಪ್ಲೋಡ್ ಮಾಡಿದಾಗ ನಮ್ ಬಗ್ಗೆ ಎಲ್ಲರೂ ಅನ್ಕೊಳ್ಳೋದು ಹಾಗೇನೆ, ಇವ್ರು ಯಾವಾಗ್ಲೂ ಸುಖವಾಗಿದ್ದಾರೆ ಅಂತ. ಅದಕ್ಕೆ ಸುಖ ಅನ್ನೋದು ಅದೊಂದು ಮನಸ್ಥಿತಿ, ದುಃಖ ಆಗ್ಲಿ ಸುಖ ಆಗ್ಲಿ ಅದನ್ನ ಸ್ವೀಕರಿಸಿದ ರೀತಿ. ಯಾವಾಗ ಎಚ್ಚರ ಇದ್ದು ಅದನ್ನು ಎದುರಿಸ್ತೇವೆ ಅದು ನಮ್ಗೆ ಪಾಠ ಕಲಿಸುತ್ತೆ. ಎಚ್ಚರ ಇಲ್ಲದೆ ನಮ್ಮನ್ನ ಅದು ಅಟ್ಯಾಕ್ ಮಾಡಿದಾಗ ಗಾಬರಿ ಆಗ್ತೇವೆ, ಅಥವಾ ಅದರಿಂದ ಹೊರಗೆ ಬರ್ಲಿಕ್ಕೆ ಗೊತ್ತಾಗದೆ ಅದರ ಬಗ್ಗೆ ಭಯ ಹುಟ್ಟತ್ತೆ, ಇನ್ನೊಂದ್ ಸರ್ತಿ ಹೀಗಾದ್ರೆ ಏನಪ್ಪಾ ಅಂತ ಒಂದು ಟೆನ್ಷನ್ ಬರುತ್ತೆ. ಅದಕ್ಕೋಸ್ಕರ ನಾರಾಯಣ ಶಬ್ದ ಮಾತ್ರಂ ಸಂಕೀರ್ತ್ಯ, ನಾರಾಯಣ ಅನ್ನುವ ಶಬ್ದದ ಅರ್ಥವನ್ನ ನಾನು ನಿನ್ನೆ ಹೇಳಿದೆ. ಅತ್ಯಂತ ಅದ್ಭುತವಾದ ಮನುಷ್ಯನಿಗೆ ಸಂಬಂಧಪಟ್ಟ ನಾಲ್ಕು ಬಗೆಯ ದೋಷಗಳನ್ನು ಅದು ಪರಿಹಾರ ಮಾಡುವ ಶಬ್ದ ಅದು. ಈಗ ದೇಹಹಾನಿ, ಅಪೂರ್ಣತಾ, ಅಸ್ವಾತಂತ್ರ್ಯಂ, ಆ, ದುಃಖ, ದುಃಖ ಪ್ರಾಪ್ತಿ, ದುಃಖ ಪ್ರಾಪ್ತಿ, ದೇಹಹಾನಿ, ಅಪೂರ್ಣತಾ, ಅಸ್ವಾತಂತ್ರ್ಯಂ, ಇದು ನಾಲ್ಕು ಮನುಷ್ಯನಿಗೆ ಕಾಡುವ ಸಮಸ್ಯೆಗಳು. ದೇಹಹಾನಿ ಅಂದ್ರೆ ಈ ಶರೀರ ಹೋಗಿ ಮತ್ತೊಂದು ಶರೀರ ಬರ್ಲಿಕ್ಕಿರುವಂತದ್ದು ಅನಿವಾರ್ಯ, ಅದು ಅದು ಬಂದೇ ಬರುತ್ತೆ. ಅದು ಯಾರೂ ಬೇಡ ಹೇಳಿದ್ರು ದೇಹಹಾನಿ ಆಗ್ತಾ ಇರುತ್ತೆ. ಒಂದು ಶರೀರ ಪೂರ್ತಿ ಹೋಗುದು, ಅಥವಾ ಶರೀರ ಇದ್ದಾಗ್ಲೇ ಅದರ ಜರ್ಜರಿತಗೊಳ್ಳುವಿಕೆ, ಗಾಯ ಆಗುವಿಕೆ, ಅಥವಾ ಅದರ ಆ ಮುದಿತನ ಇತ್ಯಾದಿಗಳೆಲ್ಲ ಅನಿವಾರ್ಯ. ದುಃಖ ಪ್ರಾಪ್ತಿ, ಬಯಸಿದ್ದಾಗದೇ ಇರುವುದು, ಬಯಸದೇ ಇದ್ದದ್ದಾಗುದು. ಅಪೂರ್ಣತ, ಏನ್ ಮಾಡಿದ್ರು ನಮ್ಗೊಂದ್ ಮಿತಿ ಗೊತ್ತಾಗ್ಬಿಡುತ್ತೆ, ಇದಕ್ಕಿಂತ ಹೆಚ್ಚಿನದ್ ಮಾಡ್ಲಿಕ್ಕೆ ನನ್ನ ಹತ್ರ ಸಾಧ್ಯ ಇಲ್ಲ, ಇದಕ್ಕಿಂತ ಮೇಲೆ ಹತ್ಲಿಕ್ಕೆ ಸಾಧ್ಯ ಇಲ್ಲ, ಇದಕ್ಕಿಂತ ಹೆಚ್ಚು ಉಣ್ಲಿಕ್ಕೆ ಸಾಧ್ಯ ಇಲ್ಲ, ಇದಕ್ಕಿಂತ ಹೆಚ್ಚು ಓದ್ಲಿಕ್ಕೆ ಸಾಧ್ಯ ಇಲ್ಲ, ಇದಕ್ಕಿಂತ ಹೆಚ್ಚು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಇದಕ್ಕಿಂತ ಹೆಚ್ಚು ಕೂತು ಧ್ಯಾನ ಮಾಡ್ಲಿಕ್ಕೆ ಆಗಲ್ಲ, ಅಥವಾ ಇದಕ್ಕಿಂತ ಹೆಚ್ಚು ಹೊತ್ತು ಕೆಲಸ ಮುಂದುವರಿಸ್ಲಿಕ್ಕೆ ಮನಸ್ಸು ನಿಲ್ಲಲ್ಲ. ಇದು ನಮ್ಮ ಅಪೂರ್ಣತೆ. ಇನ್ನೊಂದು ಅಸ್ವಾತಂತ್ರ್ಯ. ಅಸ್ವಾತಂತ್ರ್ಯ ಅಂತ ಬಂದಾಗ ನಾವು ಏನೋ ಅನ್ಕೊಂಡಿರ್ತೇವೆ, ಅದು ಇನ್ನೇನೋ ಆಗತ್ತೆ, ಹೀಗೆ ಆಗತ್ತೆ ಅನ್ಕೊಂಡಿರ್ತೇವೆ, ಹಾಗಾಗುವುದೇ ಇಲ್ಲ. ಇದು ನಮ್ಮ ಅಸ್ವಾತಂತ್ರ್ಯ. ದುಃಖ ಆಗುವುದಕ್ಕೆ ಕಾರಣ ಏನು ಅಂದ್ರೆ, ನಾವು ಈ ಸ್ವಾತಂತ್ರ್ಯವನ್ನ ಅನ್ಕೊಂಡಿರ್ತೇವೆ, ಹೀಗಾಗ್ಬಿಡ್ಬೇಕು, ನಾನ್ ಹೇಳಿದಾಗ ಕೇಳ್ಬೇಕು, ನಮ್ಗೊಂದು ದೌರ್ಬಲ್ಯ ಇರುತ್ತೆ. ಆ ದೌರ್ಬಲ್ಯ ಮುಚ್ಚಿಡ್ಲಿಕ್ಕೆ ಇನ್ನೊಬ್ಬರ ಮೇಲೆ ಸಿಟ್ಟು ಮಾಡ್ಕೊಂಡು ನಮ್ಗೇನು ಸಿದ್ಧಿಸಲ್ಲ, ನಮ್ಗೇನು ಒದಗಲ್ಲ. ದುಃಖ ದುಃಖಕ್ಕೆ ಇನ್ನೊಂದು ರೀತಿಯ ಕಾರಣ ಅತೃಪ್ತಿ. ಇಷ್ಟು ಸಿಗಬೇಕು, ಹೀಗೆ ಸಿಗಬೇಕು, ಇಂಥದ್ ಸಿಗ್ಬೇಕು ಅಂತ ನಾವು ತುಂಬಾ ಅದರ ಬಗ್ಗೆ ನಿರೀಕ್ಷೆ ಇಟ್ಕೊಂಡಿರ್ತೇವೆ. ಯಾರು ಈ ರೀತಿಯಾದ ನಿರೀಕ್ಷೆಗಳನ್ನ ಮೀರುವ ಬಯಕೆ ಇಟ್ಕೊಂಡಿದ್ದಾನೋ ಅವನು ನಾರಾಯಣ ಶಬ್ದವನ್ನ ನಿರಂತರ ಹೇಳಬೇಕು. ನಾ ಅಂದ್ರೆ ನಕಾರ ಅನ್ನೋದು ವಿರೋಧವನ್ನ ವ್ಯಕ್ತಪಡಿಸುವಂತದ್ದು, ದೋಷ ಇಲ್ಲ, ಒಂದು ದೋಷ. ನಾ ಅಂದ್ರೆ ದೇಹ ಹಾನಿ, ದೇಹ ನಾಶ ಆಗಿ ಹೋದ್ರೆ ದೇಹ ನಾಶ ಆಗದೇ ಇರುವ ಸ್ಥಿತಿಗೆ ತಗೊಂಡೋಗುತ್ತೆ. ಅಂದ್ರೆ ಸ್ವರೂಪಭೂತವಾದ ದೇಹ ಅಲ್ಲಿಗೆ ನಮ್ಮನ್ನ ಮುಟ್ಟಿಸಿದ್ರೆ ಅದು ಬಿಡುಗಡೆ. ಅಂದ್ರೆ ನಾ ಅಂದ್ರೆ ತನ್ನ ನೈಜ ಪೂರ್ಣ ಸ್ವರೂಪವನ್ನ ಹೊಂದಲಿಕ್ಕೆ ಬೇಕಾದ ದೇಹ ಹಾನಿಯ ದೋಷವನ್ನ ಕಳೆಯುವಂಥದ್ದು. ರಾ ದೇಹಹಾನಿ ದುಃಖ ಪ್ರಾಪ್ತಿ, ರೀಂ ಕ್ಷಯೇ ಅಂತ ಧಾತು, ದುಃಖ ಪ್ರಾಪ್ತಿ ಆಗುವುದನ್ನ ಕಳೆಯತ್ತೆ. ದುಃಖ ಆಗುವುದನ್ನ ಯಾವಾಗ ನಮ್ಗೆ ನಿರೀಕ್ಷೆಗಳು ದೊಡ್ಡದಾಗತ್ತೆ ಆಗ ದುಃಖ ಜಾಸ್ತಿ ಆಗುತ್ತೆ. ನಮ್ಮ ನಿರೀಕ್ಷೆ ಅದು ನಿರೀಕ್ಷೆ ಮಾಡದೇ ಇರುವುದು ನೈರಾಶ್ಯವನ್ನ ಹೇಳುತ್ತಾ ಇಲ್ಲ, ಏನಾಗುತ್ತೋ ಅದನ್ನು ಎದುರಿಸುವ ಸ್ವರೂಪ ಭೂತವಾದ ಧೈರ್ಯ ಬಂದಾಗ ಆವಾಗ ಆ ದುಃಖ ಪ್ರಾಪ್ತಿ ಅನ್ನೋದೇ ಉಂಟಾಗುದಿಲ್ಲ. ನಾವು ಯಾರ್ದೋ ಜೊತೆಗೆ ಓಡಾಡ್ತಾ ಅವ್ರು ಹೊಡೆದು ಬಡದೆ ಮಾತಾಡಿಸೋರಾದ್ರೆ ಅವ್ರು ಹೊಡೆತ ನಮಗೆ ಕಷ್ಟನೇ ಆಗುದಿಲ್ಲ, ಯಾಕಂದ್ರೆ ಅವ್ರು ಹೊಡಿತಾರೆ ಅಂತ ಗೊತ್ತಿದ್ದೇ ನಾವು ಬೆನ್ನು ಕೊಟ್ಟಿರ್ತೇವೆ. ಆದ್ರಿಂದಾಗಿ ಅದು ದುಃಖ ಪ್ರಾಪ್ತಿಯೇ ಆಗಲ್ಲ ಅವ್ರು ಹೊಡೆದಾಗ, ಯಾಕಂದ್ರೆ ಅವ್ರು ಅವ್ರು ಹೊಡೆದೇ ಮಾತಾಡ್ಸೋರು ಗೊತ್ತಿದೆ ನಂಗೆ ಅಂತ. ಈ ಕೆಲವರು ಮಕ್ಕಳು ಮೊಂಡು ಬೀಳುವುದಿದೆ, ಹೊಡೆದು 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 ಅವರು ಹೊಡಿತೀರಾ ಸರ್ ಹೊಡಿರಿ ಅಂತ ಕೈ ಮುಂದೆ ಇಡ್ತಾರಲ್ವಾ, ಆ ಸ್ಥಿತಿ ತಲುಪುವುದಲ್ಲ ಇದು. ಮೊಂಡು ಮೊಂಡು ವ್ಯವಸ್ಥೆಯನ್ನು ನಾನು ಹೇಳ್ತಿಲ್ಲ, ಅದು ಪ್ರೀತಿಯಿಂದಲೇ ಅದು ಬರ್ಬೇಕಾದ್ದೇ ಬಂತು ಅಂತ. ಈ ಮೊಂಡು ತನದಿಂದ ಏನಂದ್ರೆ ಮುಂದೆ ಅವ್ರ ಬಗ್ಗೆ ಒಂದು ಕೋಪ ಇರುತ್ತೆ, ನನಗೆ ಶಕ್ತಿ ಬಂದಾಗ ಅವ್ರಿಗೆ ಹೀಗೆ ವಾಪಸ್ ಕೊಡ್ಬೇಕು ಅಂತ. ಆ ಸ್ಥಿತಿ ಅಲ್ಲ ಇದು. ಆದ್ರಿಂದ ದುಃಖ ಪ್ರಾಪ್ತಿ ಅನ್ನೋದು ರಾ.
ಯ ಯಾಪಯತಿ ಅಪೂರ್ಣತೆ, ಅವನದ್ದೇ ಆದ ಒಂದು ಪೂರ್ಣತೆಯನ್ನು ಅನುಭವಿಸ್ಲಿಕ್ಕೂ ಈ ದೇಹ ಅನ್ನುವ ಪಂಜರ ತೊಂದರೆ ಕೊಡ್ತಾ ಇರುತ್ತೆ. ಯಾವಾಗ ಅವನು ತನ್ನ ನಿಜ ಸ್ವರೂಪವನ್ನು ಹೊಂದುತ್ತಾನೋ ಆಗ ಪೂರ್ಣತೆಯನ್ನು ಹೊಂದುತ್ತಾನೆ, ಅವನ ಪೂರ್ಣತೆಯನ್ನು ಹೊಂದುತ್ತಾನೆ. ಯಾಕೆಂದ್ರೆ ತಂಬಿಗೆಯೂ ಪೂರ್ಣ, ಲೋಟೆಯೂ ಪೂರ್ಣ, ಚಮಚವೂ ಪೂರ್ಣ, ತಟ್ಟೆಯೂ ಪೂರ್ಣ, ತಂಬಿಗೆಯೂ ಪೂರ್ಣ, ದೊಡ್ಡ ಪಾತ್ರೆಯೂ ಪೂರ್ಣ, ಕಡಗ ಕೊಳಗವೂ ಪೂರ್ಣ, ಸಮುದ್ರವೂ ಪೂರ್ಣ, ಎಲ್ಲವೂ ಪೂರ್ಣ. ಪೂರ್ಣಮದ ಪೂರ್ಣಮಿದಂ. ಆದ್ರೆ ಇವನ ಪೂರ್ಣತೆ ಏನಿದೆ ಅದನ್ನ ಪೂರ್ತಿಯಾಗಿ ಹೊಂದಲಿಕ್ಕೆ ಬೇಕಾದ ಯಾಪಯತಿ ಅವನನ್ನು ಅಲ್ಲಿಗೆ ಮುಟ್ಸತ್ತೆ, ಆ ಪೂರ್ಣತೆಯ ಕಡೆಗೆ ಅವನನ್ನ ಕರ್ಕೊಂಡು ಹೋಗುತ್ತೆ. ಆದ್ರಿಂದ ಅವನು ಯ ನ ಅಂದ್ರೆ ನಷ್ಟ ನಿರುವೃತ್ತಿ ವಾಚಕ. ಣ ಅನ್ನೋದು ಕೂಡ ನಕಾರದ್ದೇ ಅರ್ಥ, ಆದ್ರೆ ಒಂದು ಅಸ್ವಾತಂತ್ರ್ಯದ ದೋಷವನ್ನ ಕಳೆಯತ್ತೆ. ಅಸ್ವಾತಂತ್ರ್ಯ ನಾನು ನಿನ್ನೆ ಹೇಳಿದ್ದೆ, ಅಸ್ವಾತಂತ್ರ್ಯ ಅಂತ ಅನ್ನೋದು ನಮಗೆ ಏನು ಅಂದ್ರೆ ಎಲ್ಲ ನಾನು ಹೇಳಿದ ಹಾಗೆ ಆಗ್ಬೇಕು ಅಂತ. ಅದಾಗದೇ ಇದ್ದಾಗ ಕಾಡ್ಲಿಕ್ಕೆ ಶುರುವಾಗುತ್ತೆ ಅಸ್ವಾತಂತ್ರ್ಯ. ನಾನು ಬಯಸಿದ ಹಾಗಿರ್ಬೇಕು, ನಾನು ಇಷ್ಟಪಟ್ಟದ್ದನ್ನ ಮಾಡ್ಬೇಕು, ಇಷ್ಟಪಟ್ಟದ್ದನ್ನ ಓದ್ಬೇಕು, ಇಷ್ಟಪಟ್ಟಂತೆ, ಅಥವಾ ಏನ್ ಏನೂ ನಿರೀಕ್ಷೆ ಇಲ್ಲದೆ, ಅಥವಾ ಏನೂ ನನ್ನ ಮೇಲೆ ಜವಾಬ್ದಾರಿ ಇಲ್ಲದೆ, ಬೇಜವಾಬ್ದಾರಿತನ ಅನ್ನೋದನ್ನೇ ಸ್ವಾತಂತ್ರ್ಯ ಅಂತ ಅನ್ಕೊಳ್ಳುವ, ಸ್ವೇಚ್ಛಾಚಾರವನ್ನೇ ಸ್ವಾತಂತ್ರ್ಯ ಅಂತ ಅನ್ಕೊಳ್ಳುವ ದಡ್ರು ಇದ್ದಾರೆ. ಆ ಸ್ವಾತಂತ್ರ್ಯದ ಬಗ್ಗೆ ಹೇಳ್ತಾನೆ ಇಲ್ಲ. ಸ್ವಾತಂತ್ರ್ಯ ಅಂದ್ರೆ ಸ್ವತಂತ್ರ, ತನ್ನ ಅಧೀನದಲ್ಲಿ ತಾನಿರುವುದು, ತನ್ನ ನಿಯಂತ್ರಣದಲ್ಲಿ ತಾನಿರುವುದನ್ನ ಸ್ವಾತಂತ್ರ್ಯ ಅಂತ ಹೇಳುದು. ಯಾರ ನಿಯಂತ್ರಣದಲ್ಲಿ ಇರುವುದನ್ನ ಅತಂತ್ರ ಅಂತ ಕರೀತಾರೆ. ಒಂದ್ ರೀತಿ ಇಂಡಿಪೆಂಡೆನ್ಸ್ ಇದ್ದ ಹಾಗೆ. ವಸ್ತುತಃ ಸೆಲ್ಫ್ ಡಿಪೆಂಡೆನ್ಸ್ ಅನ್ನೋದು ಸ್ವಾತಂತ್ರ್ಯ. ನಾವು ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತೇವೆ, ಆದ್ರೆ ಇಂಡಿಪೆಂಡೆಂಟ್ ಡೇ ಅಂತ ಮಾಡುವುದರಿಂದಾಗಿ ಅತಂತ್ರ ಆಗಿರೋದು ಎಷ್ಟೋ ಸಲ. ಅಂದಾಗೆ ಸೆಲ್ಫ್ ಡಿಪೆಂಡೆನ್ಸಿ, ನನ್ನ ನಿಯಂತ್ರಣದಲ್ಲಿ ನಾನಿದ್ದೇನೆ ಅನ್ನುವ ತರ ಸಾಧಕ ತನ್ನ ಇಂದ್ರಿಯಗಳನ್ನ ಗೆಲ್ತಾನೆ. ಆ ಗೆಲ್ಲುವುದಕ್ಕೆ ಕಾರಣವಾದ ನ ನಿರ್ವೃತ್ತಿ ಶಬ್ದದ ವಾಚ್ಯವಾಗಿ ಭಗವಂತ ಒದಗಿಸ್ತಾನೆ. ಇನ್ನು ಭಗವಂತನ ಮಡಿಲಲ್ಲಿ ಭಕ್ತ ಒಬ್ಬ ಮಗುವಾಗಿ, ತಾಯಿಯ ಮಡಿಲಲ್ಲಿ ಹೇಗೆ ಮಗು ಅದು ಜೋರು ಅಳ್ತಾ ಇರುತ್ತೆ, ಯಾರು ಎತ್ತಿಕೊಂಡ್ರು ಸಮಾಧಾನ ಆಗಲ್ಲ. ಯಾರೇ ಅದಕ್ಕೆ ಏನೇ ಆಟದ ಸಾಮಾನು, ಇನ್ನೇನೋ ತಿನ್ಲಿಕ್ಕೆ, ಇನ್ನೇನೋ ಅದನ್ನ ರಮಿಸುವುದು, ಅದರ ಮುಂದೆ ಡ್ಯಾನ್ಸು ಏನ್ ಮಾಡಿದ್ರು ಅದು ಅಳು ನಿಲ್ಸಲ್ಲ. ಆದ್ರೆ ಅಡಿಗೆ ಮನೆಯಿಂದ ಓಡ್ಕೊಂಡು ಬಂದವಳು ಮೈ ಒರೆಸ್ಕೊಂಡು ಆ ಮಗುವನ್ನು ಎತ್ಕೊಂಡ ತಕ್ಷಣ ಅಷ್ಟು ಹೊತ್ತು ಕಿರುಚಿ ಕಿಟಾರ್ ಅಂತ ಅನ್ಸಿದ್ದ ಶಬ್ದಗಳೆಲ್ಲ ಮಂಗಮಾಯ. ಅಂದ್ರೆ ಅದಕ್ಕೆ ಅಷ್ಟೇ ಬೇಕಿರುತ್ತೆ, ಒಟ್ಟ ಅಮ್ಮನ ಮಡಿಲಲ್ಲಿ ಇರ್ಬೇಕು. ನೀವು ಸ್ವಾತಂತ್ರ್ಯ ಅಂತ ಹೇಳಿ ಅದನ್ನ ಮಧ್ಯ ರಸ್ತೆಯಲ್ಲಿ ಬಿಟ್ಟಿದ್ರೆ ಅದು ಅಳ್ತಾ ಇರುತ್ತೆ. ಅದೇ ಅಮ್ಮ ಎತ್ತಿಕೊಂಡ್ರೆ ಅದೇ ಸ್ವಾತಂತ್ರ್ಯ, ತಾಯಿಯ ಮಡಿಲಲ್ಲಿ ಇರುವುದೇ ಸ್ವಾತಂತ್ರ್ಯ. ಹಾಗೆ ಭಗವಂತನ ಮಡಿಲಲ್ಲಿ ನಾವು ಮಲಗುವುದು ಅನ್ನುವ ಸ್ಥಿತಿಯೇ ಸ್ವಾತಂತ್ರ್ಯ. ಇದನ್ನ ನಾರಾಯಣ ಶಬ್ದ ಒದಗಿಸತ್ತೆ ಅಂದಾಗ ಈ ಆರ್ತತೆ, ವಿಷಣ್ಣತೆ, ಶಿಥಿಲತೆ, ಭೀತಿತನ ಅಥವಾ ಘೋರವಾದ ವ್ಯಾಧಿಗಳಲ್ಲಿ ಇರುವಿಕೆ ಇದ್ಯಾವುದು ಅವನಿಗೆ ದುಃಖ ಕೊಡಲ್ಲ. ವಿಮುಕ್ತ ದುಃಖಾಹ.
ವಿಮುಕ್ತಾನಿ ದುಃಖಾನಿ ಯೇಷಾಂತೆ, ಯಾರ ದುಃಖಗಳು ವಿಮುಕ್ತವಾಗಿ ಅವನನ್ನು ಮತ್ತೆ ಸ್ಪರ್ಶಿಸುವುದೇ ಇಲ್ವೋ ಅವರು ವಿಮುಕ್ತದು. ದುಃಖದ ಸ್ವಲ್ಪ ಲೇಷ ಇದ್ರೂ ಅದು ಮತ್ತೆ ದು ದುಃಖಕ್ಕೆ ಕಾರಣ, ಮತ್ತೊಂದು ಸುಖ ಮತ್ತೊಂದು ದುಃಖ ಅಂತ ಶುರುವಾಗುತ್ತೆ. ದುಃಖದ ಲೇಷವೇ ಇಲ್ಲದೆ, ದುಃಖದ ಸ್ಪರ್ಶವೇ ಇಲ್ಲದೆ, ದುಃಖದ ಸಂಬಂಧವೇ ಇಲ್ಲದಂತೆ ಮನುಷ್ಯನನ್ನ ಬದುಕಿಸ್ಲಿಕ್ಕೆ ಈ ನಾಮಸ್ಮರಣೆ ಅಂತ ಅನ್ನೋದು ನಿರಂತರ. ಇದು ಇದು ಫಲದ ಉದ್ದೇಶದಿಂದ ನಾವು ಮಾಡಿದ್ರೆ ಆ ಫಲ ಸಿಗ್ಲಿಲ್ಲ ಅಂತ ಸಮಸ್ಯೆ ಶುರುವಾಗುತ್ತೆ. ನಾವು ನಾರಾಯಣ ಶಬ್ದ ಹೇಳುವುದು ಯಾಕೆ ಅಂದ್ರೆ, ನನಗೆ ಇದೆಲ್ಲ ಬಂದ್ರು ನಿನ್ ನೀನು ನನ್ನ ಜೊತೆಗಿದ್ದೆ ಅನ್ನೋ ನಂಬಿಕೆ ಗಟ್ಟಿ ಮಾಡ್ಕೊಳ್ಳಿಕ್ಕೆ. ನಾನು ಯಾಕೆ ಇದನ್ನೆಲ್ಲ ಮಾಡ್ತಾ ಇದ್ದೇನೆ ಅಥವಾ ನನ್ನ ಅನುಷ್ಠಾನದಲ್ಲಿ ನನ್ನ ಚಿಂತನೆಗಳಲ್ಲಿ ನಾನು ಮುಳುಗ್ತೇನೆ ಅಂತಂದ್ರೆ, ನನಗೆ ಇದು ಯಾವುದು ಬಂದ್ರೂ ತೆರೆ ಬಂದು ಹೋಗ್ತಾ ಇರುತ್ತೆ, ಅದನ್ನ ಬರುವುದನ್ನ ತಪ್ಪಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಬಂದ್ರು ಅಲುಗದೆ ಕೊಚ್ಚಿ ಹೋಗಬಾರದು ತೆರೆಯಲ್ಲಿ, ತೆರೆಯ ಮಧ್ಯದಲ್ಲಿ ಅನ್ನೋದಕ್ಕೋಸ್ಕರ ನಾನು ನಿನ್ನನ್ನ ನಂಬ್ಕೊಂಡಿದ್ದೇನೆ. ನಂಗೆ ನಿನ್ನ ಆಸರೆ ಬೇಕು, ಈ ಆಸರೆಗಾಗಿ ನಿನ್ನ ನಾಮ ಬೇಕು. ನೀನ್ ನೇರ ಸಿಗುದಿಲ್ಲ, ಭಗವಂತ ನೇರವಾಗಿ ನಮ್ಮ ಕೈಗೆ ಊರುಗೋಲಿನ ಹಾಗೆ ಸಿಗಲ್ಲ. ಆದ್ರೆ ಬಾಯಲ್ಲಿ ನಾಮಸ್ಮರಣೆ ಮೂಲಕ ಸಿಕ್ಕು ನಮ್ಗೆ ಒಂದು ಊರುಗೋಲು ಆಗ್ತಾನವನು. ಅದಕ್ಕೋಸ್ಕರ ನಾರಾಯಣ ಶಬ್ದ ಮಾತ್ರ ಸಂಕೀರ್ತ್ಯ, ಚೆನ್ನಾಗಿ ಬಾಯಿ ತುಂಬಾ ದೇವರ ನಾಮಸ್ಮರಣೆ ಹೇಳಲಿಕ್ಕೆ ನಮ್ಗೆ ಯಾಕೆ ಭಯ ಅನ್ನುವ ಹಿನ್ನೆಲೆಯಲ್ಲಿ ಅನಿತ್ಯತ್ವಂ ದೇಹಹಾನಿ ದುಃಖಪ್ರಾಪ್ತಿ ಅಪೂರ್ಣತಾ ನಾಶಶ್ಚತುರ್ವಿಧ ಪ್ರೋಕ್ತಃ ತದಭಾವೋ ಹರೇ ಸದಾ. ಕೃತಜ್ಞತೆ ಭರತವರೇ. ಆ ಅನಿತ್ಯತ್ವಂ, ಅನಿತ್ಯತ್ವ ಅಂದ್ರೆ ದೇಹ ನಾಶ ಆಗುತ್ತೆ, ನಾನು ಆ ಕಳೆದೇ ಹೋಗ್ಬಿಡ್ತೇನೆ, ನನಗೇನು ಅಸ್ತಿತ್ವವೇ ಇಲ್ಲ ಅನ್ನುವ ಯೋಚನೆಯಿಂದ ಮನುಷ್ಯ ಬದುಕ್ತಾ ಇರ್ತಾನೆ. ವಸ್ತುತಃ ಅವನು ನಿತ್ಯ, ಆದ್ರೆ ಅವನ ಮನಸ್ಸಿನಲ್ಲಿ ಆ ಅನಿತ್ಯತ್ವ ಅನ್ನೋದು ಅವನಿಗೆ ಕಾಡುತ್ತಾ ಇರುತ್ತೆ. ದೇಹ ಹಾನಿ ಎನ್ನುವುದು ಅದು ಅನಿವಾರ್ಯ, ಆದ್ರೆ ಅವನ ಸ್ವರೂಪಭೂತವಾದ ದೇಹ ನಾಶ ಆಗುವುದೇ ಇಲ್ಲ. ಇನ್ನೊಂದು, ಈ ದೇಹ ಇರುವ ತನಕವೂ ದುಃಖ ಇದ್ದೇ ಇರುತ್ತೆ. ಈ ದೇಹ ಇರುವ ತನಕವೂ ಅವನ ಅಪೂರ್ಣತೆ ಅನ್ನೋದು ಅವನನ್ನ ಕಾಡಿಯೇ ಕಾಡುತ್ತೆ. ಅದ್ನಾಗಿ ಇದು ನಾಲ್ಕು ರೀತಿಯ ನಾಶ, ನಾಲ್ಕು ರೀತಿಯ ದೋಷ ಮನುಷ್ಯನನ್ನ ಕಾಡುತ್ತೆ. ಈ ನಾಲ್ಕು ದೋಷಗಳನ್ನ ಪರಿಹರಿಸ್ಲಿಕ್ಕೆ ಭಗವಂತನ ನಾರಾಯಣ ಅನ್ನುವ ನಾಲ್ಕು ಅಕ್ಷರದ ನಾಮ ನಮಗೆ ನಿರಂತರ ಸಹಕಾರ ನೀಡುತ್ತೆ. ಆದ್ರಿಂದಾಗಿ ಅದರ ಸಮಸ್ಯೆಯನ್ನು ಪರಿಹರಿಸಲಿಕ್ಕೆ ಈ ನಾಮಸ್ಮರಣೆ ಅತ್ಯಂತ ಮುಖ್ಯವಾದದ್ದು. ತುಂಬಾ ಒಳ್ಳೆ ಶ್ಲೋಕ. ಆರ್ತಾಭಿಷಣ್ ಒಂದು ಧೈರ್ಯ ತುಂಬುವ ಶಬ್ದ. ಒಂದು ನಾನು ಮೊದ್ಲೇನು ಹೇಳಿದೆ, ಮತ್ತೊಮ್ಮೆ ನೆನಪಿಸ್ತೇನೆ. ಭಗವಂತನ ನಾಮಸ್ಮರಣೆ ಮಾಡುವವರಿಗೆ ದುಃಖ ಬರಲ್ಲ, ಕಷ್ಟ ಬರಲ್ಲ ಅಂತ ಯಾರೂ ಹೇಳಲಿಲ್ಲ. ಹಾಗಿದ್ರೆ ಕಷ್ಟ ಪರಿಹಾರ ಆಗುವ ಹಾಗೆ ಎಷ್ಟೋ ತರಹದ ಈ ಮ್ಯಾಜಿಕ್ ಮಾಡೋರ್ ತರದ್ದು ಒಂದಿಷ್ಟು ಜನ ನಮ್ಗೆ ಕಾಣ್ತಾರಲ್ಲ, ಅಂದ್ರೆ ಅದು ಕೂಡ ಅವರದ್ದೇ ಕಲ್ಪನೆ ಅಷ್ಟೇ, ಅದು ದುಸ್ಥಿತಿ. ಕೇಳಿ ಅವ್ರ ಹತ್ರ ಎಲ್ಲ ಪರಿಹಾರ ಆಯ್ತು ಅಂತ ಎಲ್ಲೋ ಏನೇನೋ ಮಾಡುತ್ತಿರ್ತಾರೆ. ಸ್ವಲ್ಪ ದಿವಸ ಆದ್ಮೇಲೆ ಮತ್ತೆಲ್ಲ ಮಾಮೂಲಾಗೇ ಇದೆ.
ಅಂತ ಮತ್ತೆ ದುಃಖದ ದುಸ್ಥಿತಿಯನ್ನೇ ತೋಡಿಕೊಳ್ತಾರೆ. ಅದು ನಿರಂತರ, ಒಂದಾದ್ಮೇಲೆ ಒಂದು ಬರ್ತಾನೆ ಇರುತ್ತೆ. ಅದರಿಂದ ನಾವು ಅದನ್ನ ಪರಿಹಾರ ಮಾಡ್ಕೊಳ್ಬೇಕು ಅನ್ನುವ ಬಯಕೆ ತಪ್ಪಲ್ಲ. ಆದ್ರೆ ಪರಿಹಾರ ಮಾಡ್ಕೊಳ್ಳೋದ್ರ ತಾತ್ಪರ್ಯ ಮುಂದೆ ಯಾವತ್ತೂ ಬರಲ್ಲ ಅಂತಲ್ಲ. ನಮ್ಮ ಈ ಜಾಹೀರಾತುಗಳ ನಿರಂತರ ಆ ನೋಟದಿಂದ ನಮ್ಮ ತಲೆಯಲ್ಲಿ ಏನು ಅಂದ್ರೆ ಎಲ್ಲವೂ ಸುಖಮಯವಾಗಿರುತ್ತೆ ಅಂತ. ಅದರಲ್ಲೂ ಮಕ್ಕಳಿಗೆ, ದೊಡ್ಡವರಿಗೆ ಆದ್ರೂ ಚೂರು ಎಚ್ಚರ ಆಗುತ್ತೆ. ಆಮೇಲೆ ಮಕ್ಕಳಿಗಂತೂ ಪ್ರತಿ ಕ್ಷಣವೂ ತಿನ್ನುವುದು, ಉಣ್ಣುವುದು, ನೋಡುವುದು, ಕೇಳುವುದು, ಮಾಡುವುದು, ಮಲಗುವುದು ಎಲ್ಲವೂ ಯಾವ ಕ್ಷಣದಲ್ಲೂ ದುಃಖವೇ ಬರಬಾರ್ದು, ಅದು ಸುಖದ ಅತ್ಯಂತ ತುತ್ತ ತುದಿಯನ್ನೇ ಪರಿಚಯಿಸುತ್ತೆ ಅನ್ನುವ ಹಾಗೆ ಬದುಕನ್ನ ಕಲ್ಪಿಸಿಕೊಂಡಿರ್ತಾರೆ. ಅದು ಯಾವಾಗ ಆ ರೀತಿಯಾದ ಆ ಪರಿಸ್ಥಿತಿ ಇಲ್ಲದೆ, ಯಾಕೆ ಅದಕ್ಕೆ ಸಾಮಾನ್ಯ ಗಮನಿಸಿ, ಯಾಕೆ ನಮ್ಗೆ ಎಲ್ಲ ದುಃಖ ಬರುತ್ತೆ ಅಂತ ಪ್ರತಿಯೊಬ್ಬರ ಪ್ರಶ್ನೆಯೂ ಹಾಗೇನೆ. ಯಾಕೆ ಬೇರೆಯವರು ದುಃಖ ಕಾಣಲ್ಲ ಆಗ ನಮ್ಗೆ? ಯಾಕೆಂದ್ರೆ ನಾನು ಸುಖವಾಗಿರ್ಬೇಕು, ಬೇರೆಯವರ ಬಗ್ಗೆ ನಾನು ಕಲ್ಪಿಸಿಕೊಂಡ ಅವರ ಸುಖದಲ್ಲಿ ಅವರಿದ್ದಾರೆ ಅನ್ನೋ ಚಿಂತನೆಯಲ್ಲಿ ನನಗೆ ದುಃಖ ಅನ್ನೋದನ್ನ ಯೋಚಿಸಿ ಯೋಚಿಸಿ ನಾವು ತುಂಬಾ ಹೈರಾಣಾಗ್ತಾ ಇರ್ತೇವೆ. ಎಲ್ಲರಿಗೂ ದುಃಖ ಇದೆ. ದುಃಖ ಇಲ್ಲ ಅಂತ ತೋರಿಸ್ಕೊಳ್ಳುವ ಫೋಟೋಗಳು ಕೂಡ ಒಳಗಿನಿಂದ ದುಃಖದ ಮಡುವನ್ನೇ ಹೊತ್ತಿರುತ್ತೆ. ನಾವು ಹಾಗೆ ಕಾಣ್ತೇವಷ್ಟೇ ಎಷ್ಟೋ ಸರ್ತಿ. ಆದ್ರೆ ನಮ್ಮ ನಮ್ಮ ವೈಯಕ್ತಿಕವಾದ ಸಮಸ್ಯೆಗಳಿಗೆ ನಾವೆಲ್ಲರೂ ಕೂಡ ಧೈರ್ಯದಿಂದ ಎದುರಿಸಿ ಅದನ್ನ ಮೀರಿ ನಿಲ್ತೇವೆ. ಆಗ ಒಂದು ನಗು ಬರುತ್ತಲ್ಲ, ಆ ಕಷ್ಟವನ್ನ ಗೆದ್ದಾಗ ಒಂದು ಸಂತೋಷ ಇರುತ್ತಲ್ಲ, ಅದು ನಿಜವಾದ ನಗು. ಅದು ದೇವರ ರಕ್ಷೆಯ ನಿಜವಾದ ಪ್ರತೀಕ ಅದು. ಆ ಸ್ಥಿತಿಯಲ್ಲಿ ನಮ್ಮನ್ನ ನಾವು ಕಣ್ ಕಂಡುಕೊಳ್ಳಿಕ್ಕೆ ಈ ನಾಮಸ್ಮರಣೆ ಅನ್ನೋದು ನಮಗೆ ಧೈರ್ಯ ತುಂಬತ್ತೆ, ತುಂಬಲಿ ಅಂತ ಇವತ್ತು ಆ ಆಚಾರ್ಯರ ದ್ವಾದಶ ಸ್ತೋತ್ರದ ಚಿಂತನೆ ಮಾಡಲಿಲ್ಲ, ನಾಳೆ ಅದರ ಚಿಂತನೆಯನ್ನು ಮಾಡೋಣ. ಪೂರ್ಣಾನಂದ ಸುಖೋದ್ಭಾಸಿ ಮಂದಸ್ಮಿತಂ ಅಧೀಶಿತು ಗೋವಿಂದಸ್ಯ ಸದಾ ಚಿಂತ್ಯಂ ನಿತ್ಯಾನಂದ ಪದಪ್ರದಂ. ತುಂಬಾ ಮುಖ್ಯವಾದ ಧ್ಯಾನಕ್ಕೆ ಅಗತ್ಯವಾದಂತಹ ಸುದ್ದಿಯನ್ನ ಈ ಪದ್ಯ ನಮ್ಮ ಮುಂದೆ ಇಡುತ್ತೆ. ನಾಳೆ ಇದರ ಚಿಂತನೆಯನ್ನ ಜೊತೆಯಲ್ಲಿ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣ ಇತಿ ಸಮರ್ಪಯಾಮಿ. ಶ್ರೀ ಕೃಷ್ಣಾರ್ಪಣಮಸ್ತು.